ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಕೂಜಂತಂ ರಾಮ ರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಂ ವಂದೇ ವಾಲ್ಮೀಕಿ ಕೋಕಿಲಂ. ಶ್ರೋತೃಗಳಿಗೆ ಶ್ರೀ ಚಾಮರಾಜೋಕ್ತಿ ವಿಲಾಸವೆಂಬ ಕನ್ನಡ ರಾಮಾಯಣದ ಅಯೋಧ್ಯ ಕಾಂಡದಲ್ಲಿ ಲಕ್ಷ್ಮಣನು ವನವಾಸಕ್ಕೆ ಬರುವುದನ್ನು ಶ್ರೀರಾಮನು ಒಪ್ಪಿದ್ದು ಎಂಬ ಮೂವತ್ತೊಂದನೆಯ ಅಧ್ಯಾಯಕ್ಕೆ ಸ್ವಾಗತ. ಕೈಕೇಯಿಯ ಅರಮನೆಯಿಂದ ಕೌಸಲ್ಯೆಯ ಅರಮನೆಗೆ ಬರುವವರೆಗೂ ಶ್ರೀ ಶ್ರೀರಾಮನ ಹಿಂದೆಯೇ ಹಿಂಬಾಲಿಸಿಕೊಂಡು ಬಂದಿದ್ದ ಲಕ್ಷ್ಮಣನು ಶ್ರೀರಾಮನು ಕೌಸಲ್ಯಗೆ ಸಮಾಧಾನವನ್ನು ಮಾಡಿ ಅರಮನೆಯಲ್ಲಿಯೇ ಇರುವಂತೆ ಹೇಳಿದ್ದು, ತದನಂತರ ಸೀತೆಗೂ ಬಹಳ ಕಷ್ಟದಿಂದ ತನ್ನ ಜೊತೆಗೆ ಬರುವಂತೆ ಒಪ್ಪಿಕೊಂಡಿದ್ದನ್ನು ನೋಡಿ ಇನ್ನು ತನ್ನ ಕಥೆಯೇನು, ಶ್ರೀರಾಮನೆಲ್ಲಾದರೂ ನನ್ನನ್ನು ಬಿಟ್ಟು ಹೋಗುವನೇ ಎಂದು ಸಂಕಟ ಪಡುತ್ತಲೇ ಅನಂತರ ಶ್ರೀರಾಮನ ಆಜ್ಞಾನುಸಾರವಾಗಿ ಸೀತಾದೇವಿಯು ತನ್ನಲ್ಲಿದ್ದ ಎಲ್ಲ ಭೂಷಣಾದಿಗಳನ್ನು ಬ್ರಾಹ್ಮಣರಿಗೆ ದಾನ ಮಾಡಿದಳು. ಅದನ್ನು ಕಂಡು ಲಕ್ಷ್ಮಣನು ಮನಸ್ಸಿನಲ್ಲಿ ದುಃಖಪಟ್ಟು ಶೀಘ್ರವಾಗಿ ಶ್ರೀರಾಮನ ಸಮೀಪಕ್ಕೆ ಹೋಗಿ ಕಣ್ಣೀರು ಸುರಿಸುತ್ತಾ ಆತನ ಪಾದಗಳಿಗೆ ಅಭಿವಂದಿಸಿ ಹೀಗೆಂದನು: ಶ್ರೀರಾಮ, ನೀವು ದಂಪತಿಗಳಿಬ್ಬರು ಅನೇಕ ದುಷ್ಟ ಮೃಗಗಳಿಂದ ಅಟ್ಟಣಿಸಿರುವ ವನವನ್ನು ಐದಬೇಕೆಂದು ನಿಶ್ಚಯಿಸಿರುವುದರಿಂದ ನಾನು ಬಿಲ್ಲಂಬುಗಳನ್ನು ಧರಿಸಿಕೊಂಡು ನಿಮ್ಮ ಮುಂದುಗಡೆಯಲ್ಲಿ ಬರುತ್ತೇನೆ. ಅನೇಕ ದುಷ್ಟ ಮೃಗ ಪಕ್ಷಿಗಳಿಂದ ಅಟ್ಟಣಿಸಿರುವ ವನದಲ್ಲಿ ನಿಮ್ಮ ಮುಂದುಗಡೆಯಲ್ಲಿ ನಾನಿರಬೇಕು. ಆದ್ದರಿಂದ ನನ್ನನ್ನು ಕರೆದುಕೊಂಡು ಹೋಗು. ನನಗೆ ರಾಜ್ಯಾಧಿಪತ್ಯದಲ್ಲಿ ಇಚ್ಛೆಯಿಲ್ಲ. ನೀನಿಲ್ಲದ ರಾಜ್ಯಾಧಿಪತ್ಯದಲ್ಲಿ ನನಗೆ ಆಸೆಯಿಲ್ಲ. ನೀನಿಲ್ಲದ ದೇವಲೋಕಾಧಿಪತ್ಯವನ್ನಾದರೂ ಸಮಸ್ತ ಐಶ್ವರ್ಯವನ್ನಾದರೂ ನಾನು ಬಯಸೆನು ಎಂದು ನುಡಿದನು. ಆ ಮಾತನ್ನು ಕೇಳಿ ಶ್ರೀರಾಮನು ವನವಾಸಕ್ಕೆ ಬರಬಾರದೆಂದು ಬಹು ಪ್ರಕಾರದಲ್ಲಿ ಸಮಾಧಾನವನ್ನು ಹೇಳಿದರೂ ಲಕ್ಷ್ಮಣನು ಕೇಳಲಿಲ್ಲ. ಅವನು, ಅಣ್ಣ, ಈ ಹಿಂದೆ ಸಿದ್ಧಾಶ್ರಮಕ್ಕೆ ನೀನು ಹೊರಟಾಗ ನಾನು ವನಕ್ಕೆ ಬರುವುದಾಗಿ ಭಿನ್ನವಿಸಲು ಅದನ್ನು ಅಂಗೀಕರಿಸಿ ನನ್ನನ್ನು ನಿನ್ನ ಸಂಗಡ ಕರೆದುಕೊಂಡು ಹೋದೆ. ಈಗ ಯಾವ ಕಾರಣ ನನ್ನನ್ನು ಬರಬಾರದೆಂದು ತಡೆಯುತ್ತಿರುವೆ ಎಂದು ನುಡಿದನು. ಶ್ರೀರಾಮನು ಆತನನ್ನು ಕುರಿತು, ಲಕ್ಷ್ಮಣ, ನಾನು ವನಕ್ಕೆ ತೆರಳಿದರೆ ನೀನು ಬಿಲ್ಲಂಬುಗಳನ್ನು ಧರಿಸಿಕೊಂಡು ನನ್ನ ಮುಂದುಗಡೆಯಲ್ಲಿ ನಡೆಯುವೆ ಎಂಬುದರಲ್ಲಿ ಸಂಶಯವಿಲ್ಲ. ನೀನು ಮಹಾಪರಾಕ್ರಮಿಯು, ನಿನ್ ನನ್ನ ಒಡಹುಟ್ಟಿದವನು, ನನ್ನ ಪ್ರಾಣಕ್ಕೆ ಸಮಾನನು. ಆದರೆ ನಾನು ವನಕ್ಕೆ ಹೋಗಿ ನೀನೂ ಇಲ್ಲಿ ಇಲ್ಲದಿದ್ದರೆ ಕೌಸಲ್ಯಾ ದೇವಿಯನ್ನು ಸುಮಿತ್ರಾ ದೇವಿಯನ್ನು ರಕ್ಷಿಸುವವರಾರು? ಭರತನು ರಾಜ್ಯಾಧಿಪತ್ಯವನ್ನು ಮಾಡಿಕೊಂಡು ತನ್ನ ತಾಯಿಯಾದ ಕೌಸಲ್ಯಾದೇವಿಯ ವಶನಾಗಿ ಆ ದೇವಿಯು ಹೇಳುವ ಹಾಗೆ ಕೇಳಿಕೊಂಡು ಮತ್ತೊಬ್ಬರನ್ನು ವಿಚಾರಿಸದೇ ಇರಬಹುದು. ಆದ ಕಾರಣ ನೀನು ಮಹಾರಾಜನ ಅಪ್ಪಣೆಯಿಂದಲಾದರೂ ಕೌಸಲ್ಯಾದೇವಿಯನ್ನು ಸುಮಿತ್ರಾದೇವಿಯನ್ನು ರಕ್ಷಿಸಿಕೊಂಡಿರು.
ನನ್ನ ಮಾತನ್ನು ಕೇಳು. ನೀನು ನನಗೆ ಪ್ರಿಯನಾದವನು. ಮಗನಿಗೆ ತಾಯಿ ತಂದೆಗಳ ಸೇವೆಯನ್ನು ಮಾಡುವುದೇ ಧರ್ಮ. ಆದ ಕಾರಣ ನೀನು ನನ್ನ ಮಾತಿನಂತೆ ತಾಯಿ ತಂದೆಗಳ ಸೇವೆಯನ್ನು ಮಾಡಿಕೊಂಡು ಸುಖವಾಗಿರು. ನಾವಿಬ್ಬರೂ ಹೋದರೆ ಕೌಸಲ್ಯಾದೇವಿಗೂ ಸುಮಿತ್ರಾದೇವಿಗೂ ಸುಖವಿರುವುದಿಲ್ಲ ಎಂದು ನುಡಿದನು. ಲಕ್ಷ್ಮಣನು ಅತಿ ವಿನಯಗೂಡಿದ ಮೃದು ವಚನಗಳಿಂದ ಅಣ್ಣನನ್ನು ಕುರಿತು ಹೀಗೆಂದನು. ಅಣ್ಣ, ನಿನ್ನ ಪ್ರಭಾವದಿಂದ ಭರತನೇ ಕೌಸಲ್ಯಾದೇವಿಯನ್ನು ಸುಮಿತ್ರಾದೇವಿಯನ್ನು ರಕ್ಷಿಸುವನು. ಈ ವಿಷಯದಲ್ಲಿ ಸಂಶಯವಿಲ್ಲ. ಭರತನು ರಕ್ಷಿಸದ ಪಕ್ಷದಲ್ಲಿ ಕೌಸಲ್ಯಾದೇವಿಯು ನಮ್ಮಂತಹ ಸಾವಿರ ಮಂದಿಯನ್ನು ರಕ್ಷಿಸಬಲ್ಲಳು. ಆ ದೇವಿಗೆ ಉಂಬಳಿಯಾಗಿ ಸಾವಿರ ಗ್ರಾಮಗಳು ಕೊಡಲ್ಪಟ್ಟಿವೆ. ಅವುಗಳಿಂದ ಕೌಸಲ್ಯಾದೇವಿಯು ತನ್ನನ್ನು ರಕ್ಷಿಸಿಕೊಂಡು ನಮ್ಮಂಥವರು ಅನೇಕ ಮಂದಿಯನ್ನು ರಕ್ಷಿಸುವಳು. ನೀನು ನನ್ನನ್ನು ಸೇವಕನನ್ನಾಗಿ ಭಾವಿಸು. ನಾನು ನಿನ್ನ ಸೇವೆಯನ್ನು ಮಾಡಿ ಕೃತಾರ್ಥನಾಗುವೆನು. ಬಿಲ್ಲು ಬಾಣಗಳನ್ನು ಧರಿಸಿಕೊಂಡು ವನದಲ್ಲಿ ಗೆಡ್ಡೆ ಗೆಣಸುಗಳನ್ನು ತರುವುದಕ್ಕೆ ಹಾರೆ ಮಕ್ಕರಿಗಳನ್ನು ತೆಗೆದುಕೊಂಡು ನಿಮ್ಮ ಮುಂದೆ ನಡೆಯುವೆನು. ವನದಲ್ಲಿ ದೇವಪೂಜೆ ಅಗ್ನಿಹೋತ್ರಗಳಿಗೂ ಬರುವ ಅತಿಥಿಗಳ ಸತ್ಕಾರಕ್ಕೂ ಯೋಗ್ಯವಾಗಿ ವನದಲ್ಲಿರುವ ಕಂದ ಮೂಲ ಫಲಗಳನ್ನು ತರುವೆನು. ನೀನು ಪರ್ವತದ ತಪ್ಪಲುಗಳಲ್ಲಿಯೂ ಪುಣ್ಯ ವೃಕ್ಷಗಳ ನೆಳಲುಗಳಲ್ಲಿಯೂ ಸೀತಾದೇವಿಯೊಡನೆ ವಿಹರಿಸುತ್ತಿರಬಹುದು. ನಾನು ಜಾಗ್ರತ್ ಸ್ವಪ್ನಾವಸ್ಥೆಗಳಲ್ಲಿಯೂ ಎಡಬಿಡದೆ ನಿನ್ನ ಸೇವೆಯನ್ನು ಮಾಡುವೆನು ಎಂದು ನುಡಿದನು. ಆ ಮಾತನ್ನು ಕೇಳಿ ಶ್ರೀರಾಮನು ಸುಪ್ರೀತನಾಗಿ, ಲಕ್ಷ್ಮಣ, ನೀನು ನನಗ್ ನಿನಗೆ ಇಷ್ಟರಾದ ಜನರಿಗೆ ಹೇಳಿ ಅವರಿಂದ ಬೀಳ್ಕೊಂಡು ಬಾ. ಜನಕ ಚಕ್ರೇಶ್ವರನ ಯಾಗಕಾಲದಲ್ಲಿ ವರುಣನು ಕೊಟ್ಟಂತಹ ದಿವ್ಯವಾದ ಬಿಲ್ಲನ್ನು, ಅಕ್ಷಯವಾದ ಬತ್ತಳಿಕೆಯನ್ನು, ಸೂರ್ಯಮಂಡಲದಂತೆ ಬೆಳಗುವ ಎರಡು ಖಡ್ಗಗಳನ್ನು ನಮ್ಮ ಗುರುವಾದ ವಸಿಷ್ಠ ಮುನೀಶ್ವರನ ವಶದಲ್ಲಿ ಇಟ್ಟಿದ್ದೇನೆ. ನೀನು ಆತನ ಸಮೀಪಕ್ಕೆ ಹೋಗಿ ಆ ಬಿಲ್ಲು ಬತ್ತಳಿಕೆಗಳನ್ನು ಖಡ್ಗಗಳನ್ನು ತೆಗೆದುಕೊಂಡು ನಿನ್ನ ಸ್ನೇಹಿತರಿಗೂ ನಿನ್ನನ್ನು ಅನುಸರಿಸುವ ಅನುಸರಿಸಿದವರಿಗೂ ಹೇಳಿ ಶೀಘ್ರದಲ್ಲಿ ಬಾ ಎಂದು ಹೇಳಿದನು. ಲಕ್ಷ್ಮಣನು ಮಹಾಪ್ರಸಾದವೆಂದು ಇಕ್ಷ್ವಾಕು ವಂಶಕ್ಕೆ ಗುರುವಾದ ವಸಿಷ್ಠ ಮುನೀಶ್ವರನ ಸಮೀಪಕ್ಕೆ ಹೋಗಿ ಅಭಿವಂದಿಸಿ ಆತನ ಕೈಯಿಂದ ಬಿಲ್ಲು ಬತ್ತಳಿಕೆ ಖಡ್ಗಗಳನ್ನು ತೆಗೆದುಕೊಂಡು ಬಂದು ಶ್ರೀರಾಮನಿಗೆ ತೋರಿಸಿದನು. ಶ್ರೀರಾಮನು ಹರ್ಷದಿಂದ, ಲಕ್ಷ್ಮಣ, ನೀನು ಶೀಘ್ರದಲ್ಲಿ ಬಂದದ್ದು ಬಹಳ ಒಳ್ಳೆಯದಾಯಿತು. ನಾನು ನನ್ನಲ್ಲಿರುವ ವಸ್ತುಗಳನ್ನು ಬ್ರಾಹ್ಮಣರಿಗೆ ದಾನ ಮಾಡುವೆನು. ನಿನ್ನಲ್ಲಿರುವ ಸುವರ್ಣ ರತ್ನ ಮೊದಲಾದ ವಸ್ತುಗಳನ್ನು ಯೋಗ್ಯರಾದವರಿಗೆ ದಾನ ಮಾಡು. ನಿನ್ನನ್ನು ಆಶ್ರಯಿಸಿದ್ದವರಿಗೂ ಊಳಿಗದವರಿಗೂ ಬೇಕಾದ ವಸ್ತುಗಳನ್ನು ಕೊಡು. ವಸಿಷ್ಠ ಮುನೀಶ್ವರನ ಮಗನಾದ ಸುಯಜ್ಞ ಮುನಿಯನ್ನು, ಆ ಮುನೀಶ್ವರನ ಶಿಷ್ಯರನ್ನು ಕರೆಸು. ನಾನು ಅವರಿಗೆ ಬೇಕಾದ ವಸ್ತುಗಳನ್ನು ದಾನ ಮಾಡುವೆನು ಎಂದು ನಿರೂಪಿಸಿದನು.
ಇಲ್ಲಿ ಕೆಲವರಿಗೆ ಲಕ್ಷ್ಮಣನು ಕೂಡ ಶ್ರೀರಾಮನಂತೆ ಸುಮಿತ್ರೆಗೂ ಹಾಗೂ ತನ್ನ ಪತ್ನಿಯಾದ ಊರ್ಮಿಳೆಗೂ ಹೇಳಿ ಹೋಗಬೇಕಲ್ಲವೇ ಎಂದು ಅನುಮಾನ ಬಂದಿರಬಹುದು. ನೆನಪಿರಲಿ, ಶ್ರೀರಾಮನು ಹೇಳುವಾಗ ನಿನ್ನ ಸ್ನೇಹಿತರಿಗೂ ನಿನ್ನನ್ನು ಅನುಸರಿಸಿದವರಿಗೂ ಹೇಳಿ ಶೀಘ್ರದಲ್ಲಿ ಬಾ ಎಂದು ಹೇಳುತ್ತಾನೆ. ಇಲ್ಲಿ ಸುಮಿತ್ರೆಯ ಊರ್ಮಿಳೆಯ ವಿಷಯವಾಗಿ ಸ್ಪಷ್ಟವಾಗಿ ನೇರವಾಗಿ ಶ್ರೀರಾಮನು ಯಾವ ಆದೇಶವನ್ನು ಕೊಡುವುದಿಲ್ಲ. ರಾಮಚರಿತ ಮಾನಸದಲ್ಲಿ ತುಳಸಿದಾಸರು ಶ್ರೀ ಲಕ್ಷ್ಮಣನು ಸುಮಿತ್ರಾದೇವಿಯ ಬಳಿಗೆ ಹೋಗುತ್ತಾನೆ. ಸುಮಿತ್ರಾದೇವಿಯು ಅತ್ಯಂತ ಆನಂದದಿಂದ ನೀನು ರಾಮ ಸೀತೆಯರನ್ನು ದಶರಥ ಸುಮಿತ್ರೆಯರಂತೆಯೇ, ಅಂದರೆ ನಿನ್ನ ತಂದೆ ತಾಯಿಯರಂತೆಯೇ ತಿಳಿದು ಅವರ ಸೇವೆಯನ್ನು ಮಾಡು ಎಂದು ಆಶೀರ್ವದಿಸಿ ಕಳುಹಿಸುತ್ತಾಳೆ ಎಂದು ಬರುತ್ತದೆ. ವಾಲ್ಮೀಕಿ ರಾಮಾಯಣದಲ್ಲಿ ವನವಾಸಕ್ಕೆ ಹೋಗುವ ಸಂದರ್ಭದಲ್ಲಿ ಸುಮಿತ್ರೆಯು ಆ ಆಶೀರ್ವಾದವನ್ನು ಮಾಡುತ್ತಾಳೆ ಎಂದು ಬರುತ್ತದೆ. ಇನ್ನು ಊರ್ಮಿಳೆಯ ವಿಚಾರ. ಊರ್ಮಿಳೆ ಸೀತೆಯ ತಂಗಿ. ಆಕೆಯೂ ಕೂಡ ತನ್ನ ಅಕ್ಕನಂತೆ ತನ್ನ ಪತಿಯೊಡನೆ ಹೋಗುವುದಾಗಿ ಹಠ ಹಿಡಿಯಬಹುದಿತ್ತಲ್ಲ. ಆದರೆ ನೆನಪಿರಲಿ, ದಶರಥನು ವನವಾಸದ ವಿಧಿಯನ್ನು ವಿಧಿಸಿದ್ದು ಶ್ರೀರಾಮನಿಗೆ ಮಾತ್ರ. ಅರ್ಧಾಂಗಿಯಾಗಿ ಸೀತೆಯು ತನಗೂ ಅದು ಅನ್ವಯಿಸುತ್ತದೆಂದು ಅಂಗೀಕರಿಸುತ್ತಾಳೆ. ಹೀಗೆ ರಾಮ ಸೀತೆಯರು ವನವಾಸಕ್ಕೆ ಹೊರಟಾಗ ಅವರ ಸೇವೆ ಮಾಡುವುದಕ್ಕಾಗಿ ಲಕ್ಷ್ಮಣನು ಹೋಗುತ್ತಿದ್ದಾನೆ. ಒಂದೊಮ್ಮೆ ಅವನೊಡನೆ ಊರ್ಮಿಳೆಯೂ ಹೋದರೆ ಆಗ ಲಕ್ಷ್ಮಣನು ಇತ್ತ ಅಣ್ಣ ಅತ್ತಿಗೆಯರ ಸೇವೆ ಮಾಡುತ್ತಾನೋ ಅಥವಾ ಅತ್ತ ತನ್ನ ಪತ್ನಿಯನ್ನು ನೋಡಿಕೊಳ್ಳುತ್ತಾನೋ, ಈ ಇಬ್ಬಂದಿ ಸಂಕಟದಲ್ಲಿ ಸಿಲುಕಿಕೊಳ್ಳುತ್ತಾನೆ. ಆ ಕಾರಣದಿಂದ ಹೇಗೆ ಲಕ್ಷ್ಮಣನು ಕಾಡಿನಲ್ಲಿ ರಾಮ ಸೀತೆಯರ ಸೇವೆಗಾಗಿ ತನ್ನನ್ನು ಮುಡುಪಿಟ್ಟನು, ಹಾಗೆ ತನ್ನ ಪತಿಗೆ ಸಹಾಯವಾಗಲೆಂದು ಊರ್ಮಿಳೆಯು ತಾನು ಅತ್ತೆ ಮಾವಂದಿರ ಸೇವೆ ಮಾಡುತ್ತಾ ಅರಮನೆಯ ಕುರಿತು ಹಾಗೂ ಅತ್ತೆ ಮಾವಂದಿರ ಕುರಿತು ಲಕ್ಷ್ಮಣನಿಗೆ ಯಾವ ರೀತಿಯಾದಂತಹ ತಲೆನೋವು ಇಲ್ಲದಂತೆ ನೋಡಿಕೊಳ್ಳುವೆನೆಂದು ಭರವಸೆಯನ್ನು ಕೊಟ್ಟಿರಬಹುದು. ಆ ಭರವಸೆಯಿಂದಲೇ ಲಕ್ಷ್ಮಣನು ಅಯೋಧ್ಯೆಯನ್ನು ಜೊತೆಗೆ ಊರ್ಮಿಳೆಯನ್ನೂ ಕೂಡ ಮರೆತು ರಾಮ ಸೀತೆಯರ ಸೇವೆಯಲ್ಲಿ ತಲ್ಲೀನನಾಗಿರಬೇಕು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.